ನಮಸ್ಕಾರ ಎಲ್ಲರಿಗೂ. ಈ ವಿಡಿಯೋದಲ್ಲಿ ನಾನು Japan ಎಷ್ಟು ಸೇಫ್ country ಅಂತ ತೋರಿಸ್ತೀನಿ. ಇಲ್ಲಿ ಒಂದು ಫಿಫ್ತ್ ಗ್ರೇಡ್ವರೆಗೂ ಮಕ್ಕಳಿಗೆ ಟೆಸ್ಟ್ ಆಗಲಿ ಎಕ್ಸಾಮ್ಗಳಾಗಲಿ ಆ ಥರ ಎಲ್ಲ ಏನೂ ಇರೋದಿಲ್ಲ. ಸ್ವಲ್ಪ ಸೋಷಲ್ ಬಿಹೇವಿಯರು, ಎಲ್ಲರಿಗೂ ಹೆಂಗೆ ರೆಸ್ಪೆಕ್ಟ್ ಕೊಡಬೇಕು, ಎಲ್ಲರ ಜೊತೆ ಹೆಂಗೆ ಮಾತಾಡಬೇಕು, ನಮ್ಮ ಮನೆ ಆಗಲಿ ಹೊರಗಡೆ ಆಗಲಿ ಎಲ್ಲದೂ ಒಂದೇ, ಎಲ್ಲನೂ ಕ್ಲೀನಾಗಿ ಇಟ್ಕೋಬೇಕು, ಅದನ್ನೆಲ್ಲನೂ ಹೇಳ್ಕೊಡ್ತಾರೆ ಸಣ್ಣ ವಯಸ್ಸಿಂದನೂ. Japan ನಲ್ಲಿ ಕ್ರೈಮ್ ರೇಟ್ಸು ತುಂಬ ಕಮ್ಮಿ. ಹೇಳಬೇಕಂದ್ರೆ ಪೊಲೀಸ್ಗಳಿಗೆ ಕೆಲಸನೇ ಇರೋದಿಲ್ಲ. ಏನಾದ್ರು ಒಂದು ಛತ್ರಿ ಕಳೆದೋಯ್ತು ಅಂದರೆ ನಾವು ಕಂಪ್ಲೇಂಟ್ ಕೊಟ್ಟರೆ ಅದನ್ನು ಹುಡುಕಿ ಕೊಡ್ತಾರೆ. ನಾನು ಹೀಗೆ ಒಂದು ಸಲ ಟ್ರೈನಲ್ಲಿ ಹೋಗ್ಬೇಕಾದ್ರೆ ಒಂದು ಮೂರು ವರ್ಷದ ಹುಡುಗ, ಮೂರಿಂದ ನಾಲ್ಕು ವರ್ಷ ಇರ್ಬೋದು, ಅವನೊಬ್ಬನೇ ಟ್ರೈನ್ ಹತ್ಕೊಂಡು ಸ್ಕೂಲಿಗೆ ಹೋಗ್ತಾ ಇದ್ದ. ನೋಡ್ಬಿಟ್ಟು ನನಗೆ ತುಂಬ ಶಾಕ್ ಆಗೋಯ್ತು. ಅವಾಗೇ ಅನಿಸಿತ್ತು Japan ಎಷ್ಟು ಸೇಫ್ ಇದೆಯಪ್ಪ ಈ country ಅಂತ ಅಂದ್ಬಿಟ್ಟು. ಇಲ್ಲಿ ಮಕ್ಕಳಿಗೆ, ಸಣ್ಣ ಮಕ್ಕಳಿಗೆ ಅಂತಲೇ ಫೋನ್ ಬರುತ್ತೆ. ಅದು ಸ್ಮಾರ್ಟ್ ಫೋನ್ ಅಲ್ಲ, ಬರೀ ಅಪ್ಪ ಅಮ್ಮ ಒಂದು ಫ್ರೆಂಡ್ಗೆ ಫೋನ್ ಮಾಡ್ಬೋದಷ್ಟೇ. ಪೊಲೀಸಿಗೂ ಒಂದು ಬಟನ್ ಒತ್ತಿದ್ರೆ ಪೊಲೀಸಿಗೂ ಹೋಗುತ್ತೆ. ನನ್ನ ಮಕ್ಕಳು ಸಣ್ಣವರಿದ್ದಾಗ ಈ ಫೋನ್ ಕೊಡಿಸಿದ್ವಿ. ಅವರು ಬೈ ಮಿಸ್ಸಾಗಿ ಪೊಲೀಸಿಗೆ ಪ್ರೆಸ್ ಮಾಡಿ ಪೊಲೀಸ್ ಬಂದು ಅವ್ರು ವೆರಿಫಿಕೇಷನ್ ಮಾಡಿ ಇದೆಲ್ಲ ಆಗಿತ್ತು. ಮತ್ತೆ ಇನ್ನೊಂದು ವೀಡಿಯೋ ಜೊತೆ ಸಿಗ್ತೀನಿ. ನಮಸ್ಕಾರ.